ತಾಲೂಕಿನ ಸಂತೆಕಸಲಗೆರೆ ಗ್ರಾಮದಲ್ಲಿ ಶ್ರೀ ಚೌಡೇಶ್ವರಿ ಅಮ್ಮನವರ ಅದ್ದೂರಿ ಸಿಡಿ ಮಹೋತ್ಸವ ಜರುಗಿತು. ಶ್ರೀ ಚೌಡೇಶ್ವರಿ ತಾಯಿಯ ಸಿಡಿ ಹಬ್ಬವು ಪ್ರತಿ ಎರಡು ವರ್ಷಗಳಿಗೊಮ್ಮೆ ಅದ್ದೂರಿಯಾಗಿ ನಡೆಯುತ್ತದೆ. ಇಲ್ಲಿ ಶ್ರೀ ತಾಯಿ ಚೌಡೇಶ್ವರಿ ಅಮ್ಮನವರಿಗೆ ಮುಡಿಕೊಡುವುದು, ಮಂಗಳಾರತಿ ಕುಂಭಮೇಳದ ಮೂಲಕ ಚೌಡೇಶ್ವರಿ ಅಮ್ಮನವರ ಕರೆಗೆ ತರಲಾಯಿತು. ಜೊತೆಗೆ ಸಿಡಿ ಹಾಡುವಾಗ ಭಕ್ತಾದಿಗಳು ವಿಶಿಷ್ಟವಾದ ರೀತಿಯಲ್ಲಿ ಹಣ್ಣು ಜವನ ಎಸೆದು ತಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಪ್ರಾರ್ಥಿಸಿಕೊಂಡರು. ಹಾಗೆಯೇ ಸಂತೆಕಸಲಗೆರೆ ಗ್ರಾಮವನ್ನು ವಿದ್ಯುತ್ ದೀಪಾಲಂಕಾರಗಳಿಂದ ಮಧುವನಗಿತ್ತಿಯಂತೆ ಸಿಂಗಾರಗೊಳಿಸಲಾಗಿತ್ತು. ನಂತರ ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಹೆಮ್ಮೆಯ ಸಿಡಿ ನಾವು ನಡೆಸುವಂತಹ ಸಿಡಿ ನಿಮ್ಮೆಲ್ಲರ ಸಹಕಾರದಿಂದ ಭಕ್ತಿ ಪೂರ್ವಕವಾಗಿ ದೇವಾನು ದೇವತೆಗಳ ಸಾಕ್ಷೀಕರಿಸಿ ನಡೆಯುವಂತ ಸಿಡಿ.